ಹಾಯ್ ಎಲ್ರಿಗೂ ನಮಸ್ಕಾರ. ಪಾಂಡವರು ಹನ್ನೆರಡು ವರ್ಷಗಳ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಪೂರ್ಣಗೊಳಿಸಿಯೇ ಬಿಟ್ಟರು. ಇನ್ನು ಅವರಿಗೆ ನ್ಯಾಯವಾಗಿ ಸಲ್ಲತಕ್ಕ ರಾಜ್ಯವನ್ನು ಕೊಡಲೇಬೇಕು. ಇದು ದುರ್ಯೋಧನಾದಿಗಳಿಗೆ ಊಹೆಗೂ ಬೇಡದ ಸಂಗತಿಯಾಗಿತ್ತು. ಆದರೆ ಅಜ್ಞಾತವಾಸವನ್ನು ಒಂದು ವರ್ಷದ ಮೇಲೆ ಇನ್ನೂ ಐದು ತಿಂಗಳುಗಳ ಕಾಲ ಹೆಚ್ಚಾಗಿಯೇ ಮಾಡಿದ್ದಾರೆ. ಆದರೆ ಒಂದು ದಿನ ಮೊದಲೇ ಪ್ರಕಟಗೊಂಡರೆಂದು ದುರ್ಯೋಧನ ತನ್ನದೇ ಆದ ಲೆಕ್ಕಾಚಾರವನ್ನು ಮಾಡಿದನು. ಅವನು ಪುನಃ ಹನ್ನೆರಡು ವರ್ಷಗಳ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮಾಡಬೇಕೆಂದನು. ಈ ವಿಪರೀತವನ್ನು ಕೇಳಿ ಧೃತರಾಷ್ಟ್ರ, ಭೀಷ್ಮ, ದ್ರೋಣ, ವಿದುರರಿಗೆ ಬಹಳ ವ್ಯಥೆಯಾಯಿತು. ಧೃತರಾಷ್ಟ್ರನಿಗಂತೂ ಮಗನ ಮೇಲೆ ಪ್ರೀತಿಯಿಂದಾದ ಒಳಗಣ್ಣುಗಳ ಕುರುಡು ಜನ್ಮದಲ್ಲೇ ವಾಸಿಯಾಗುವಂತಿರಲಿಲ್ಲ. ಅವನು ಬುದ್ಧಿವಂತನೂ ಉದಾತ್ತನೂ ಆದ ಸಂಜಯನನ್ನು ತನ್ನ ಸಂದೇಶವಾಹಕನನ್ನಾಗಿ ಪಾಂಡವರಲ್ಲಿಗೆ ಕಳುಹಿಸಿಕೊಟ್ಟನು. ಪಾಂಡವರಲ್ಲಿ ಸಂಜಯನು ಬಂದನು. ಶ್ರೀಕೃಷ್ಣನು ಅಲ್ಲಿ ಉಪಸ್ಥಿತನಿದ್ದನು. ಯುಧಿಷ್ಠಿರನು ಸಂಜಯನನ್ನು ಪ್ರೀತಿಯಿಂದ ಸ್ವಾಗತಿಸಿ ಕುಶಲ ಪ್ರಶ್ನೆಗಳನ್ನು ಮಾಡಿದನು. ನಂತರ ಸಂಜಯ, ಆಸ್ಥಾನದ ಹಿರಿಯರು ನಿನ್ನ ಮೂಲಕ ನಮಗೆ ಒಳ್ಳೆಯ ಸುದ್ದಿಯನ್ನೇ ಕಳುಹಿಸಿದ್ದಾರೆ ಎಂದು ನಂಬಿರುವೆ. ಭೀಮನನ್ನು ಅವನ ಗದಾಯುದ್ಧ ನೈಪುಣ್ಯವನ್ನು ಕೌರವರು ಮರೆತಿಲ್ಲ ಎಂದುಕೊಳ್ಳುವೆನು. ನಮ್ಮ ವನವಾಸದ ಸಂದರ್ಭದಲ್ಲಿ ಗಂಧರ್ವರಿಂದ ಬಂಧಿಸಲ್ಪಟ್ಟ ಕೌರವರನ್ನು ನಾವು ಪಾರು ಮಾಡಿದ್ದಕ್ಕಾದರೂ ಅವರ ವೈರ ಕೊಂಚ ತಣಿದಿದೆ ಎಂದುಕೊಳ್ಳುವೆನು. ದುರ್ಯೋಧನನು ಈಗಲೂ ದ್ವೇಷ ಸಾಧಿಸುತ್ತಿರುವನೇ ನಮ್ಮ ಮೇಲೆ ಎಂದು ನೋವಿನಿಂದ ಕೇಳಿದನು. ಸಂಜಯನು, ಧೃತರಾಷ್ಟ್ರ, ದುರ್ಯೋಧನರ ಸುತ್ತಮುತ್ತ ಒಳ್ಳೆಯವರು ಕೆಟ್ಟವರೂ ಇದ್ದಾರೆ. ಭೀಮನ ಗದೆಯನ್ನಾಗಲಿ ಅರ್ಜುನನ ಗಾಂಡೀವವನ್ನಾಗಲಿ ಧೃತರಾಷ್ಟ್ರನು ಮರೆತಿಲ್ಲ. ಪಾಂಡವರು ಸುಖ ಸಂತೋಷಗಳಿಗಾಗಿ ಧರ್ಮವನ್ನು ಬಿಟ್ಟುಕೊಡುವುದಿಲ್ಲ ಎಂದು ಅವನು ನಂಬಿದ್ದಾನೆ. ಈ ನಂಬಿಕೆಯೊಂದಿಗೆ ಅವನು ಕಳಿಸಿರುವ ಸಂದೇಶವನ್ನು ನಾನಿಲ್ಲಿ ಓದುತ್ತೇನೆ. ನನ್ನ ಮೇಲೆ ಆಗ್ರಹ ಬೇಡ ಎಂದನು. ತರುವಾಯ ಧೃತರಾಷ್ಟ್ರನ ಸಂದೇಶವನ್ನು ಮಂಡಿಸಿದನು. ನನ್ನ ಪ್ರೀತಿಯ ಪಾಂಡವರಿಗೂ ಕೃಷ್ಣ, ಸಾತ್ಯಕಿ, ದ್ರುಪದ, ವಿರಾಟರಿಗೂ ನನ್ನ ಆಶೀರ್ವಾದಗಳು. ಧೃಷ್ಟದ್ಯುಮ್ನ, ದ್ರೌಪದಿಯರಿಗೂ ನನ್ನ ಶುಭಾಶಂಸನೆಗಳು. ಪ್ರಿಯ ಯುಧಿಷ್ಠಿರ, ನೀನು ಶಾಂತಿಪ್ರಿಯ ಎಂದು ನನ್ನ ನಂಬಿಕೆ. ಇಷ್ಟು ಕಾಲ ನೀವೆಲ್ಲರೂ ಋಜುಜೀವನ ನಡೆಸಿ ಈಗ ಹೀನ ಕಾರ್ಯ ಎಳಸುವುದಿಲ್ಲ ಅಲ್ಲವೇ? ಯುದ್ಧದಲ್ಲಿ ಸೋಲು ಗೆಲುವುಗಳು ಯಾರದ್ದೋ ಆಗಲಿ, ಲಕ್ಷ ಲಕ್ಷ ಜನರ ರಕ್ತಪಾತ ತಪ್ಪದು. ಯುದ್ಧಕ್ಕೆ ಪ್ರೇರಣೆ ನೀಡಿದವರು ಪರಮ ಪಾಪಿಗಳಾಗುವರು. ನೀವೆಲ್ಲ ಬಯಸಿದರೆ ಯುದ್ಧದಲ್ಲಿ ನಮ್ಮ ಮಕ್ಕಳನ್ನೆಲ್ಲ ಕೊಲ್ಲಬಲ್ಲಿರಿ. ಅದರಿಂದ ನಿಮಗೇನು ಸಿಕ್ಕುತ್ತದೆ? ರಕ್ತ ಸಂಬಂಧಿಗಳಾದ ಕೌರವರನ್ನು ಕೊಂದು ಶಾಶ್ವತ ಅಪಕೀರ್ತಿಯೊಂದಿಗೆ ರಾಜ್ಯವನ್ನಾಳಿಕೊಂಡಿರಬಲ್ಲಿರೇ? ನೀವು ಕೃಷ್ಣನ ಬೆಂಬಲದಿಂದ ಗೆಲ್ಲುವ ಭರವಸೆಯಲ್ಲಿದ್ದೀರಿ. ಕೌರವರ ಸೈನ್ಯವು ದುರ್ಬಲವಾದುದಲ್ಲ. ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮಾದಿಗಳು ನಮ್ಮೊಂದಿಗಿದ್ದಾರೆ. ನಾನು ಕೈಜೋಡಿಸಿ ಬೇಡಿಕೊಳ್ಳುತ್ತಿರುವೆ. ಯುಧಿಷ್ಠಿರ, ನೀನು ಮನಸ್ಸು ಮಾಡಿದರೆ ಈ ಸರ್ವನಾಶವನ್ನು ತಡೆಗಟ್ಟಬಲ್ಲೆ. ಅದನ್ನು ಕೇಳಿ ಯುಧಿಷ್ಠಿರನಿಗೆ ದೊಡ್ಡಪ್ಪ ಅನ್ಯಾಯವಾಗಿ ತನ್ನ ಮೇಲೆ ಕ್ರೌರ್ಯ, ರಕ್ತದಾಹಗಳಂಥ ದುರ್ಗುಣಗಳನ್ನು ಆರೋಪಿಸುತ್ತಿರುವನೆಂದು ದುಃಖವಾಯಿತು. ಮಧ್ಯೆ ಬಾಯಿಯಾಗಿ, ನಾವು ಸಾಧು ಸ್ವಭಾವದ ಸಜ್ಜನರು. ಹಾಗೆಂದು ಮೂರ್ಖರಲ್ಲ, ಹೇಡಿಗಳಲ್ಲ. ನಮಗೂ ಯುದ್ಧ ಮಾಡಲು ಇಷ್ಟವಿಲ್ಲ.
ನಮಗೆ ಸೇರಬೇಕಾದ ಇಂದ್ರಪ್ರಸ್ಥವನ್ನು ನಮಗೆ ಬಿಟ್ಟುಕೊಟ್ಟರೆ ಸಾಕು ಎಂದನು ಯುಧಿಷ್ಠಿರ. ಸಂಜಯನು ಧೃತರಾಷ್ಟ್ರನ ಸಂದೇಶವಿನ್ನೂ ಮುಗಿದಿಲ್ಲ ಎಂದು ಮುಂದುವರಿಸಿದನು. ಮಾನವ ಜೀವನ ಅತ್ಯಲ್ಪ ಕಾಲದ್ದು, ಅದನ್ನು ದುಷ್ಕೀರ್ತಿಯಲ್ಲಿ ಕೊನೆಗೊಳಿಸುವೆಯಾ? ಯುದ್ಧ ಸಂಭವಿಸದಿದ್ದರೆ, ಕೌರವರು ರಾಜ್ಯವನ್ನು ಬಿಟ್ಟುಕೊಡದಿದ್ದರೆ ಏನಾಗುವುದು? ನೀವೆಲ್ಲರೂ ವೃಷ್ಣಿಗಳ, ಅಂಧಕರ ರಾಜ್ಯಗಳಲ್ಲಿ ಭಿಕ್ಷಾಟನೆ ಮಾಡಿಕೊಂಡಿರಬೇಕಾಗುತ್ತದೆ. ಆದರೆ ಮನಸ್ಸಿಗೆ ಶಾಂತಿ ಇರುತ್ತದೆ. ದಾಯಾದಿಗಳನ್ನು ಕೊಂದು ರಾಜರಾಗುವುದಕ್ಕಿಂತ ಕಾಡಿನಲ್ಲಿ ಶಾಂತಿಯಿಂದ ತಪಸ್ವಿಗಳಂತಿರಿ. ಹದಿಮೂರು ವರ್ಷಗಳ ಹಿಂದೆ ಕಾಡಿಗೆ ಹೋಗಿದ್ದಾಗಲೇ ನೀವುಗಳೆಲ್ಲ ನನ್ನ ಮಕ್ಕಳೊಂದಿಗೆ ಯುದ್ಧ ಮಾಡಬಹುದಿತ್ತು. ಆಗೇಕೆ ಸುಮ್ಮನಾದಿರಿ? ಸಮುದ್ರವನ್ನೇ ಗಡಿಯಾಗುಳ್ಳ ಭರತ ಭೂಮಿಯೇ ನಿನ್ನದಾಗಬಹುದು. ಆದರೆ ಮುಪ್ಪು, ಸಾವು ಹಾಗೂ ಶಾಶ್ವತ ಅಪಕೀರ್ತಿಗಳಿಂದ ತಪ್ಪಿಸಿಕೊಳ್ಳಬಲ್ಲೆಯೇ? ಪುನಃ ಕಾಡಿಗೆ ಹಿಂತಿರುಗಿರಿ ಅಥವಾ ಕೃಷ್ಣನ ಸಾಮ್ರಾಜ್ಯದಲ್ಲಿ ಉಳಿದ ಆಯುಷ್ಯವನ್ನು ಕಳೆದುಬಿಡಿರಿ. ಮುಳ್ಳಿನ ಕಿರೀಟಕ್ಕಿಂತ ಕುಶಾಸನವೇ ಶ್ರೇಷ್ಠವಾದುದು ಎಂದು ಅಂಧರಾಜನ ಸಂದೇಶವನ್ನು ಬಿತ್ತರಿಸಿದನು ಸಂಜಯ. ಅದನ್ನು ಕೇಳಿ ಸಿಡಿದೆದ್ದ ಕೃಷ್ಣನು, ನಿಮ್ಮ ರಾಜನ ಸಂದೇಶ ಅವನ ಪುತ್ರ ವ್ಯಾಮೋಹ, ಮೂರ್ಖತ್ವ, ಲೋಭಗಳ ಕೈಗನ್ನಡಿಯಾಗಿದೆ. ಅದನ್ನು ಹೊತ್ತು ಪುನಃ ಬೆನ್ನು ಬಾಗಿಸಿ ಬದುಕುವ ಕರ್ಮ ಪಾಂಡವರಿಗಿಲ್ಲವೆಂದು ಹೇಳು. ದುರ್ಯೋಧನನು ಇಡೀ ರಾಜ್ಯವನ್ನು ಕೊಟ್ಟರೂ ದ್ರೌಪದಿಗೆ ಮಾಡಿದ ಅಪಮಾನಕ್ಕಾಗಿ ಅವನನ್ನು ಕೊಲ್ಲಬೇಕು. ತುಂಬಿದ ಸಭೆಯಲ್ಲಿ ದ್ರೌಪದಿಗೆ ಕೌರವರಾಜ ಆಡಿದ ಮಾತುಗಳು ಎಂಥವು? ವನವಾಸಕ್ಕೆ ಹೊರಟಿದ್ದ ಭೀಮನನ್ನು ದುಶ್ಶಾಸನ ಹಸು ಎಂದು ಹಂಗಿಸಿದನಂತೆ. ಭೀಮನವನ ರಕ್ತಕ್ಕಾಗಿ ಹಸಿದಿರುವುದರಲ್ಲೇನಾಶ್ಚರ್ಯ? ನಾವು ಭಯದಿಂದಲ್ಲ, ಲೋಕನಾಶವನ್ನು ತಪ್ಪಿಸುವುದಕ್ಕಷ್ಟೇ ಯುದ್ಧವನ್ನು ನಿರಾಕರಿಸುತ್ತಿದ್ದೇವೆ. ದುರ್ಯೋಧನನು ಅರ್ಧ ರಾಜ್ಯವನ್ನು ಕೊಟ್ಟನೆಂದರೆ ಯುದ್ಧದ ಪ್ರಸಕ್ತಿಯಿಲ್ಲ. ಇಲ್ಲದಿದ್ದರೆ ರಕ್ತಪಾತ ತಪ್ಪದು ಎಂದು ಗುಡುಗಿದನು. ಹೊರಟು ನಿಂತ ಸಂಜಯನಿಗೆ ಯುಧಿಷ್ಠಿರನು, ನೊಂದುಕೊಳ್ಳಬೇಡ ಸಂಜಯ, ಇವು ನಿನ್ನ ಭಾವನೆಗಳಲ್ಲ ಎಂದು ನಮಗೆ ಗೊತ್ತು. ಬಂಗಾರದ ಬಟ್ಟಲಿನಲ್ಲಿ ವಿಷವಿಟ್ಟಲ್ಲಿ ಆ ಬಟ್ಟಲಿನ ಮೌಲ್ಯಕ್ಕೆ ಧಕ್ಕೆಯೇ? ಕೌರವರು ನನಗೆ ಅರ್ಧ ರಾಜ್ಯವನ್ನು ಕೊಡದಿದ್ದರೆ ಬೇಡ, ಐದು ನಗರಗಳು ಅಥವಾ ಐದು ಹಳ್ಳಿಗಳನ್ನು ಕೊಟ್ಟರೆ ಸಾಕು ಎಂದು ಹೇಳಿ ತನ್ನ ತಮ್ಮಂದಿರು ತನ್ನ ಮೃದು ವಚನಗಳನ್ನು ಆಕ್ಷೇಪಿಸುವಂತೆ ಕಿಡಿನೋಟ ಬೀರುತ್ತಿರಲು ಅನುನಯದಿಂದ ಸಂಜಯನನ್ನು ಕಳುಹಿಸಿಕೊಟ್ಟನು. ವಿದುರನು ದಾಸಿಪುತ್ರನಾದರೂ ಅವನ ತಂದೆ ವೇದವ್ಯಾಸರಷ್ಟೇ. ಅವನು ವಿವೇಕಿಯೂ ಧೃತರಾಷ್ಟ್ರನ ಹಿತಾಭಿಲಾಷಿಯೂ ಧರ್ಮಸೂಕ್ಷ್ಮಗಳನ್ನು ಮತ್ತು ಸಕಲ ಲೌಕಿಕ ಪಾರಮಾರ್ಥಿಕ ಸತ್ಯಗಳನ್ನು ಬಲ್ಲವನೂ ಆಗಿದ್ದನು. ಅಣ್ಣ ಧೃತರಾಷ್ಟ್ರ ವ್ಯಾಮೋಹಗಳ ಬೆಟ್ಟವಾದರೂ ವಿದುರ ವೈರಾಗ್ಯದ ನಿಧಿಯೇ ಆಗಿದ್ದನು. ಸಂಜಯನ ಸಂದೇಶಕ್ಕೆ ಪಾಂಡವರಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ಬಾರದುದರಿಂದ ಧೃತರಾಷ್ಟ್ರನು ಅಶಾಂತಿಯಿಂದ ಜ್ವರಪೀಡಿತನಾಗಿ ಹಾಸಿಗೆ ಹಿಡಿದನು. ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ದರೂ ಧೃತರಾಷ್ಟ್ರನಿಗೆ ವಿದುರನಂಥ ಆಪ್ತಸಖ ಇನ್ನೊಬ್ಬನಿಲ್ಲ. ಧೃತರಾಷ್ಟ್ರನು ವಿದುರನಿಗೆ, ವಿದುರ, ಸಂಜಯನ ಕಟುಮಾತುಗಳನ್ನು ಕೇಳಿದೆಯಲ್ಲವೇ? ನನ್ನ ಚಿತ್ತಕ್ಷೋಭಕ್ಕೆ ನಿನ್ನಲ್ಲಿ ಪರಿಹಾರವಿದ್ದಲ್ಲಿ ಹೇಳಯ್ಯ. ನನಗೆ ಅನ್ನಪಾನಾದಿಗಳು ಬೇಡವಾಗಿ ನಿದ್ರೆ ಹತ್ತಿರ ಸುಳಿಯದಂತಾಗಿದೆ ಎಂದು ಕೋರಿದನು. ವಿದುರನು, ಎಷ್ಟೋ ವರ್ಷಗಳಿಂದಲೂ ನಿನಗೆ ಇದೇ ಅವಸ್ಥೆಯಾಗಿದೆ. ಪಾಂಡವರು ಹುಟ್ಟಿದಾಗಿನಿಂದ ಅವರು ನಿನ್ನ ಮಕ್ಕಳ ಹಕ್ಕಿನಲ್ಲಿ ಎಲ್ಲಿ ಪಾಲುದಾರರಾಗುವರೋ ಎಂದು ನಿದ್ರೆ ಇಲ್ಲದೆ ಬಳಲುತ್ತಿರುವೆ. ನಿನ್ನದೋ ಮತ್ಸರದ ಮೊಟ್ಟೆ. ಅದನ್ನೊಡೆದು ವಿಷಕ್ರಿಮಿಗಳಂಥ ಆಲೋಚನೆಗಳು ಹೊರಬಂದಿವೆ. ರಾತ್ರಿ ನಿನ್ನನ್ನು ಸುಖವಾಗಿ ಇರಿಸುವಂಥದ್ದನ್ನು ನೀನು ಹಗಲಿನಲ್ಲಿ ಮಾಡಬೇಕು.
ವರ್ಷಕಾಲದಲ್ಲಿ ಸುಖವಾಗಿ ಇರಿಸುವಂಥದ್ದನ್ನು ಉಳಿದ ಎಂಟು ತಿಂಗಳುಗಳಲ್ಲಿ ಮಾಡಬೇಕು. ವೃದ್ಧಾಪ್ಯದಲ್ಲಿ ಸುರಕ್ಷಿತವಾಗಿರುವಂಥದ್ದನ್ನು ಯೌವನದಲ್ಲಿ ಮಾಡಬೇಕು. ಸುಖ ಸಂಪತ್ತು ಕೀರ್ತಿಗಳಿಂದ ಕೂಡಿದ ಈ ಭೂಮಿಯನ್ನು ಎಷ್ಟೋ ಪ್ರಭಾವಿಗಳು ಬಲಿಷ್ಠರು ಆಳಿದರು. ಆದರೆ ಎಲ್ಲ ಭಾಗ್ಯಗಳನ್ನು ಬಿಟ್ಟು ಮೃತವಶರಾಗಿ ಹೋದರು. ಚಿತೆಯನ್ನೇರುವ ಮನುಷ್ಯನನ್ನು ಹಿಂಬಾಲಿಸುವುದು ಅವನ ಕರ್ಮಗಳು ಮಾತ್ರ. ಆದ್ದರಿಂದ ಮನುಷ್ಯ ಎಚ್ಚರದಿಂದಿರಬೇಕು. ಈ ಕ್ಷಣ ನೀನು ಯುಧಿಷ್ಠಿರನಿಗೆ ಅರ್ಧ ರಾಜ್ಯವನ್ನು ಕೊಡಲು ನಿರ್ಧರಿಸು. ಸುಖ ನಿದ್ರೆಯು ಹಿತಕರವಾದ ಆಹಾರದ ರುಚಿಯು ನಿನ್ನ ಪಾಲಿಗೆ ಬರುವುದು. ಇಲ್ಲವಾದರೆ ನಿನ್ನ ಮಕ್ಕಳ ರಕ್ತ ಪ್ರವಾಹದಲ್ಲಿ ಒಡೆದುಕೊಂಡು ಹೋಗಲ್ಪಟ್ಟು ನರಕವನ್ನು ಸೇರುವೆ ಎಂದನು. ವಿದುರನ ಮಾತುಗಳು ಧೃತರಾಷ್ಟ್ರನಿಗೆ ರುಚಿಸಿದವು. ಆದರೆ ಜೀರ್ಣಿಸಿಕೊಳ್ಳಲು ಮಾತ್ರ ಸಾಧ್ಯವಾಗಲಿಲ್ಲ. ಶ್ರೀಕೃಷ್ಣನೇ ಅಂತಿಮ ಪ್ರಯತ್ನವಾಗಿ ಸಂಧಿ ಕಾರ್ಯಕ್ಕೆ ಹಸ್ತಿನಾಪುರದತ್ತ ಹೊರಟು ನಿಂತನು. ಅವನು ಹೊರಡುವ ಸಮಯಕ್ಕೆ ಯುಧಿಷ್ಠಿರ ಯಾವತ್ತಿನಂತೆ ಆದಷ್ಟು ಶಾಂತಿಯನ್ನು ಕುದುರಿಸಲು ಪ್ರಯತ್ನಿಸು ಕೃಷ್ಣ. ದಾಯಾದಿಗಳ ಸಾವನ್ನು ನಾನು ನೋಡಲಾರೆ. ಐದು ಹಳ್ಳಿಗಳನ್ನು ಕೊಟ್ಟರೂ ಸಾಕೆಂದು ಹೇಳು ಎಂದನು. ಆದರೆ ಭೀಮಾರ್ಜುನರು, ನಕುಲ ಸಹದೇವರು ಮಾತ್ರ ನಮಗೆ ಯುದ್ಧವೇ ಬೇಕು. ದುರ್ಯೋಧನನೇ ಶಾಂತಿಯ ಪ್ರಸ್ತಾಪ ಮಾಡಿದರೂ ಒಪ್ಪದೆ ಅವನನ್ನು ಕೆರಳಿಸು. ದ್ರೌಪದಿಗಾದ ಅವಮಾನ, ವನವಾಸದಲ್ಲಿ ಪಟ್ಟ ಕಷ್ಟಗಳಿಗಾಗಿ ರಾಜರಾಗಿ ಬಿಡುವುದು ಪರಿಹಾರವಲ್ಲ. ಕೌರವರೆಲ್ಲರೂ ನಾಶವಾದ ನಂತರವೇ ಅವರ ಗೋರಿಗಳ ಮೇಲೆ ಅವರ ರಕ್ತದಿಂದ ನೆಂದ ಮಣ್ಣು ನಮ್ಮದಾಗಬೇಕು ಎಂದು ಪಟ್ಟು ಹಿಡಿದರು. ಕೃಷ್ಣನನ್ನು ಸ್ವಾಗತಿಸಲೆಂದು ಪುರಜನರು ಬೀದಿ ಬೀದಿಗಳಲ್ಲಿ ರಂಗವಲ್ಲಿಗಳನ್ನಿಟ್ಟು ಅವನ ಮೇಲೆ ಹೂಗಳನ್ನು ಎರಚಿ ಸ್ವಾಗತಿಸಿದರು. ಭೀಷ್ಮ, ದ್ರೋಣ, ಕೃಪ, ಧೃತರಾಷ್ಟ್ರರು ಕೃಷ್ಣನನ್ನು ಎದುರುಗೊಂಡು ಕೃಷ್ಣನನ್ನು ಕರೆದೊಯ್ದರು. ಅರಮನೆಯ ಸಭಾಂಗಣದಲ್ಲಿ ರತ್ನಖಚಿತವಾದ ಆಸನದ ಮೇಲೆ ಕುಳಿತನು ಕೃಷ್ಣ. ಕುಶಲ ಪ್ರಶ್ನೆಗಳಾದ ನಂತರ ಕೃಷ್ಣನು ರಾಜ್ಯಾತಿಥ್ಯವನ್ನು ಮೃದು ನುಡಿಗಳಲ್ಲಿ ತಿರಸ್ಕರಿಸಿ ವಿದುರನ ಮನೆಗೆ ಹೋದನು. ಅಲ್ಲೇ ಭೋಜನವನ್ನು ಸ್ವೀಕರಿಸಿ ತನಗೆ ಜಾತಿ ಅಂತಸ್ತುಗಳ ಹಂಗಿಲ್ಲವೆಂಬುದನ್ನು ಸಾರಿದನು. ವಿದುರನ ಮನೆಯಲ್ಲೇ ಇದ್ದ ಕುಂತಿ ವೃದ್ಧಾಪ್ಯ ವಿಷಣ್ಣತೆಗಳಿಂದ ಜರ್ಜರಿತಳಾಗಿದ್ದಳು. ಕೃಷ್ಣನು, ಅಮ್ಮ, ವನವಾಸದ ಕಷ್ಟ ನಷ್ಟಗಳನ್ನು ಅನುಭವಿಸಿದ ಪಾಂಡವರು ಪುಟಕ್ಕಿಟ್ಟ ಚಿನ್ನದಂತೆ ಧೀರತ್ವ ಋಜುತ್ವಗಳಿಂದ ಪ್ರಕಾಶಿಸುತ್ತಿರುವರು. ದ್ರೌಪದಿಯು ಬಿರುಗಾಳಿಗಂಜದ ಅಗ್ನಿಯಂತೆ ಜ್ವಲಿಸುತ್ತಿರುವಳು. ನೀನು ರಾಜಮಾತೆಯಾಗುವ ದಿನ ಹತ್ತಿರದಲ್ಲೇ ಇದೆ ಎಂದು ಸಂತೈಸಿದನು. ದುರ್ಯೋಧನನ ಅರಮನೆಯಲ್ಲಿ ಕೃಷ್ಣನಿಗೆ ಆಡಂಬರದ ಸ್ವಾಗತವು ದೊರೆಯಿತು. ದುರ್ಯೋಧನನ ಅಕ್ಕಪಕ್ಕಗಳಲ್ಲಿ ದುಶ್ಯಾಸನ, ಕರ್ಣ, ಶಕುನಿ, ಧೃತರಾಷ್ಟ್ರ, ಭೀಷ್ಮ, ದ್ರೋಣಾದಿಗಳು ವಿರಾಜಮಾನರಾಗಿದ್ದರು. ಕೃಷ್ಣನು ಎದೆಯ ಮೇಲೆ ಕೌಸ್ತುಭರತ್ನವನ್ನು ಧರಿಸಿ ಹಳದಿ ಪೀತಾಂಬರವನ್ನುಟ್ಟು ಎಳೆಬಿಸಿಲು ಬಿದ್ದ ನೀಲಮೇಘಗಳ ಮೂರ್ತಿಯಂತೆ ಕಂಗೊಳಿಸುತ್ತಿರುವನು. ಕೃಷ್ಣನು ಮೃದುವೂ ಗಂಭೀರವೂ ಆದ ಸ್ವರದಲ್ಲಿ ಧೃತರಾಷ್ಟ್ರನನ್ನು ಕುರಿತು, ಎಲ್ಲಿ ಅನ್ಯಾಯವು ನ್ಯಾಯವನ್ನು ಮೆಟ್ಟಿರುವುದೋ, ಅಸತ್ಯವು ಸತ್ಯವನ್ನು ಹೊಸಕಿ ಹಾಕಿರುವುದೋ, ಹಿರಿಯರೆನಿಸಿಕೊಂಡವರು ನೋಡಿಯೂ ನೋಡದಂತೆ ಸುಮ್ಮನಿರುವರೋ ಅದು ಸಭೆಯಲ್ಲ, ಪಾಪಕೂಪ. ನಿನ್ನ ಮಕ್ಕಳು ಅಸೂಯೆ, ದುರಾಸೆ, ಲೋಭಗಳಿಗೆ ಬಲಿಯಾಗಿ ರಕ್ತ ಸಂಬಂಧಿಗಳಾದ ಪಾಂಡವರಿಗೆ ಮಾಡಿರುವ ಅನ್ಯಾಯ ಅಕ್ಷಮ್ಯವಾದದ್ದು. ಈಗ ಸರ್ವನಾಶ ಅಥವಾ ಶಾಂತಿ ಎರಡರಲ್ಲೊಂದನ್ನು ನೀನೇ ಆಯ್ಕೆ ಮಾಡಿಕೋಬೇಕು.
ನೀನು ಹಿರಿಯ, ನಿನಗಿರುವ ಅಧಿಕಾರದಿಂದ ನಿನ್ನ ಮಕ್ಕಳನ್ನು ನಿಗ್ರಹಿಸು. ನಿನ್ನದಾಗಲು ಕಾದಿರುವ ಕೀರ್ತಿ ಶಾಂತಿಗಳನ್ನು ನಿನ್ನ ಮನೋನೇತ್ರಗಳಿಂದ ಗ್ರಹಿಸು. ಅರ್ಧ ರಾಜ್ಯವನ್ನು ಪಾಂಡವರಿಗೆ ಒಪ್ಪಿಸಲು ನಿನ್ನ ಮಗನಿಗೆ ಹೇಳು. ಆ ಪರಮಲೋಭಿ ಒಪ್ಪದಿದ್ದಲ್ಲಿ ಐದು ನಗರಗಳು ಅಥವಾ ಐದು ಹಳ್ಳಿಗಳನ್ನಾದರೂ ಕೊಟ್ಟು ಅವರು ಸ್ವತಂತ್ರರಾಗಿರಲು ಬಿಟ್ಟುಬಿಡು ಎಂದನು. ಭೀಷ್ಮ, ದ್ರೋಣ, ವಿದುರರು ಇದನ್ನು ಸಮರ್ಥಿಸಿ, ಮಹಾತ್ಮ, ಕೃಷ್ಣನ ಸಂಧಾನವನ್ನು ಒಪ್ಪು. ಇಲ್ಲದಿದ್ದರೆ ನಿನ್ನ ಮಕ್ಕಳನ್ನು ಯಾರೂ ಉಳಿಸಲಾರರು. ವೃದ್ಧಾಪ್ಯದಲ್ಲಿ ನೀನೂ ಗಾಂಧಾರಿಯೂ ಪುತ್ರಶೋಕದಲ್ಲಿ ಬಿದ್ದು ನರಳಿ ನರಳಿ ಸಾಯಬೇಡಿರಿ ಎಂದರು. ಧೃತರಾಷ್ಟ್ರನು ಮೌನವಹಿಸಿದನು. ದುರ್ಯೋಧನನು ಸರ್ಪದಂತೆ ಉಸಿರುಬಿಟ್ಟನು. ಕೃಷ್ಣ, ನೀನು ಪಾಂಡವ ಪಕ್ಷಪಾತಿ. ಅಂದ ಮೇಲೆ ನಿನಗೆ ಎಲ್ಲ ತಪ್ಪುಗಳೂ ನಮ್ಮವೇ ಎದ್ದು ಕಾಣುತ್ತವೆ. ಯುಧಿಷ್ಠಿರನು ಸ್ವ ಇಚ್ಛೆಯಿಂದ ತನ್ನದೆಲ್ಲವನ್ನೂ ಪಣಕ್ಕಿಟ್ಟು ಜೂಜಾಡಿ ಕಳೆದುಕೊಂಡನು. ನಿಬಂಧನೆಯಂತೆ ಪಾಂಡವರು ಕಾಡಿಗೆ ಹೋದರು. ಅಜ್ಞಾತವಾಸ ಅವಧಿಗೆ ಒಂದು ದಿನ ಮೊದಲೇ ಪ್ರಕಾಶಕ್ಕೆ ಬಂದ ಅವರಿಗೆ ನಾನೇಕೆ ಅರ್ಧ ರಾಜ್ಯ ಕೊಡಬೇಕು? ಅವರಲ್ಲೀಗ ಸೇನಾಬಲವಿದೆ. ಆ ಕೊಬ್ಬಿನಿಂದ ನಮ್ಮ ಮೇಲೆ ಬೀಳಲು ಬರುತ್ತಿದ್ದಾರೆ. ಬರಲಿ, ನಮಗೇನೂ ಭಯವಿಲ್ಲ. ನಮ್ಮ ಕಡೆ ಬೃಹತ್ ಸೈನ್ಯವಿದೆ. ಯುದ್ಧದಲ್ಲಿ ಸತ್ತರೆ ನಮಗೆ ಸ್ವರ್ಗಪ್ರಾಪ್ತಿ, ಗೆದ್ದರೆ ರಾಜ್ಯಪ್ರಾಪ್ತಿ. ಹೀಗಿರಬೇಕು ಕ್ಷತ್ರಿಯ. ನಾನು ಮುರಿದು ಹೋಗುವೆನೇ ಹೊರತು ಬಾಗುವವನಲ್ಲ. ಕೃಷ್ಣ, ಕೊನೆಯದಾಗಿ ಹೇಳುತ್ತಿರುವೆ, ಅರ್ಧ ರಾಜ್ಯವಲ್ಲ, ಐದು ನಗರಗಳೋ ಹಳ್ಳಿಗಳೋ ಅಲ್ಲ, ಒಂದು ಸೂಜಿಯ ಮೊನೆಯಷ್ಟು ಭೂಮಿಯನ್ನೂ ಪಾಂಡವರಿಗೆ ಕೊಡುವುದಿಲ್ಲ. ಆಗ ಕೃಷ್ಣನು ಕರುಣೆ ತಿರಸ್ಕಾರಗಳಿಂದ ನಕ್ಕು, ದುರ್ಯೋಧನ, ನಿನಗೆ ರಣರಂಗದಲ್ಲೇ ಹಾಸಿಗೆ ಹಾಸಿಕೊಳ್ಳಬೇಕೆಂದಿದ್ದರೆ ಹಾಗೆಯೇ ಆಗಲಿ. ಪಾಂಡವರಿಗೆ ನೀನು ಏನೆಲ್ಲ ಅಪಚಾರಗಳನ್ನು ಎಸಗಿರುವೆ, ದ್ರೌಪದಿಯೊಂದಿಗೆ ಹೇಗೆ ನಡೆದುಕೊಂಡಿರುವೆ ಎಂಬುದನ್ನು ಈ ಸಭೆಯಲ್ಲಿರುವ ಗುರು ಹಿರಿಯರೆಲ್ಲ ಕಂಡು ಮೌನವಾಗಿರುವರು. ಪಾಂಡವರನ್ನು ಕೊಲ್ಲಲು ನೀನೂ ನಿನ್ನ ತಮ್ಮಂದಿರೂ ಕರ್ಣನೂ ಎಷ್ಟು ಸಾರಿ ಪ್ರಯತ್ನಿಸುತ್ತಿರುವಿರಿ. ನಿನ್ನ ಪಾಪಗಳು ಪ್ರಾಯಶ್ಚಿತ್ತಕ್ಕೆ ಮೀರಿದವುಗಳಾಗಿರುವುದರಿಂದಲೇ ನಿನ್ನನ್ನು ಅಂತ್ಯದೆಡೆಗೆ ಒಯ್ಯುತ್ತಿವೆ ಎಂದನು. ದುರ್ಯೋಧನನು ಮಾತೇ ಬೇಡವೆಂಬಂತೆ ತಲೆ ಎತ್ತಿಕೊಂಡು ಎದೆ ಉಬ್ಬಿಸಿಕೊಂಡು ಸಭೆಯನ್ನು ಬಿಟ್ಟು ಹೊರಟು ಹೋದನು. ಕರ್ಣನೂ ಇತರ ಸಹೋದರರೂ ಅವನನ್ನು ಅನುಸರಿಸಿದರು. ಈ ದುರ್ಯೋಧನ, ದುಶ್ಯಾಸನ, ಕರ್ಣ, ಶಕುನಿ ಈ ನಾಲ್ವರನ್ನು ಬಂಧಿಸಿ ಪಾಂಡವರಿಗೊಪ್ಪಿಸಿ. ಈ ನಾಲ್ವರ ಅಂತ್ಯವಾದಲ್ಲಿ ಯುದ್ಧ ನಿಲ್ಲುವುದು. ಬೃಹತ್ ಸೈನ್ಯಗಳು ಪರಸ್ಪರ ಮೋಡಗಳಂತೆ ಘರ್ಷಿಸಿ ರಕ್ತದ ಮಳೆ ಸುರಿಯುವುದು ತಪ್ಪುವುದು. ಧೃತರಾಷ್ಟ್ರ ಗಾಂಧಾರಿಯರಿಗೆ ಉಳಿದ ಪುತ್ರರ ಮೂಲಕ ಸಾಂತ್ವನ ದೊರಕುವುದು ಎಂದನು. ಕೊನೆಗೆ ದುರ್ಯೋಧನನು ತನ್ನ ಭಟರಿಗೆ ಕೃಷ್ಣನನ್ನು ಕೂಡಲೇ ಬಂಧಿಸಿರಿ ಎಂದು ಆಜ್ಞಾಪಿಸಿದನು. ಅದನ್ನು ಕೇಳಿ ಕೃಷ್ಣನು ವಿಲಕ್ಷಣ ನಗೆಯೊಂದನ್ನು ಬೀರಿ ತನ್ನ ಆಸನದಲ್ಲೇ ಕುಳಿತಿದ್ದನು. ಆತನನ್ನು ಭಕ್ತಿಯ ಹೊರತು ಬೇರೆ ಯಾವ ಹಗ್ಗವೂ ಬಾಣವೂ ಬಂಧಿಸಲಾರದೆಂದು ಅರಿಯದ ಭಟರು ಹಗ್ಗಗಳನ್ನು ತಂದು ಕೃಷ್ಣನನ್ನು ಬಂಧಿಸಲು ಯತ್ನಿಸಿದರು. ಆಗ ಪವಾಡವೊಂದು ಸಂಭವಿಸಿತು. ತನ್ನ ಆಸನದಲ್ಲಿ ಕುಳಿತಿದ್ದಾನೆ ಕೃಷ್ಣ. ಸಿಂಹಾಸನದ ಮೇಲೂ ಅವನೇ ಇದ್ದಾನೆ. ದ್ವಾರಪಾಲಕರುಗಳೆಲ್ಲರೂ ಕೃಷ್ಣರೂಪಿಗಳೇ ಆಗಿದ್ದಾರೆ. ಹಗ್ಗಗಳನ್ನು ಹಿಡಿದು ತಂದ ಭಟರೆಲ್ಲರೂ ಪರಸ್ಪರರಿಗೆ ಕೃಷ್ಣರಾಗಿಯೇ ಕಾಣುತ್ತಿದ್ದು ಅವರು ಒಬ್ಬರನ್ನು ಮತ್ತೊಬ್ಬರು ಕಟ್ಟಿಹಾಕಿಕೊಳ್ಳುತ್ತಿದ್ದಾರೆ. ಧೃತರಾಷ್ಟ್ರ, ಭೀಷ್ಮ, ದ್ರೋಣ, ಶಕುನಿ, ವಿದುರ, ಕರ್ಣ, ದುರ್ಯೋಧನ ಮತ್ತು ದುಶ್ಯಾಸನ ಎಲ್ಲರೂ ಮಾಯವಾಗಿ ಅವರೆಲ್ಲರ ಆಸನಗಳಲ್ಲೂ ಕೃಷ್ಣನೇ ನಗು ಬೀರುತ್ತಿದ್ದಾನೆ. ಓರ್ವ ಕೃಷ್ಣನೇ ಸಭೆಗೆ ಶೋಭಾಯಮಾನನಾಗಿದ್ದನು. ಸಮಸ್ತ ಸಭೆಯು ಕೃಷ್ಣಮಯವಾದರೆ ಕೇಳಬೇಕೇ, ಹಲವಾರು ಸೂರ್ಯರು ಒಟ್ಟಿಗೆ ಉದಯಿಸಿದಂತಾಯಿತು. ಆ ಬೆಳಕು ನಿಧಾನವಾಗಿ ಕರಗುತ್ತಾ ಎಲ್ಲವೂ ಮೊದಲಿನಂತಾದ ಬಳಿಕ ಕೃಷ್ಣನು ಎದ್ದು ನಿಂತು, ಕೇಳಿರಿ, ಕೌರವ ಸಭೆಯ ಸಮಸ್ತ ಹಿರಿಯರು ಕಂಡಂತೆ ಕೌರವ ರಾಜನ ಮೂರ್ಖತ್ವ ಮತ್ತು ಮೊಂಡತನಗಳಿಂದ ನನ್ನ ಸಂಧಾನ ವಿಫಲವಾಯಿತು. ರಾಯಭಾರಿಯಾಗಿ ಬಂದ ನನ್ನೊಡನೆ ದುರ್ಯೋಧನ ಅಸಭ್ಯತೆಯಿಂದ ನಡೆದುಕೊಂಡನು. ಇರಲಿ, ಇನ್ನು ನಮ್ಮ ನಿಮ್ಮ ಭೇಟಿ ರಣರಂಗದಲ್ಲಿ ಎಂದು ಹೇಳಿ ಹೊರಟು ಹೋದನು. ಮುಂದೇನಾಯಿತು ಅನ್ನೋದನ್ನ ನೆಕ್ಸ್ಟ್ ಪಾರ್ಟಲ್ಲಿ ನೋಡಿ.